ಈ ಉಪ್ಪಿನಕಾಯಿ ಜರಡಿ ಅನ್ನೋದು ವಾಲ್ಸಿಟ್ ನಾರ್ತೈತಿ. ಹಾ, ಇದನ್ನೊಂದಿಟ್ಟು ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡಿ ಇಡ್ಬೇಕು ಅನ್ನೋದೇ ಇಲ್ವಲ್ಲ. ಆ ಎಲ್ಲ ನಾನೇ ನೋಡ್ಬೇಕು, ಎಲ್ಲೆಲ್ಲಿ ಏನೇನ್ ಆಗೈತೆ, ಏನೇನಿಲ್ಲ, ಏನೇನ್ ಕೊಳ್ತೋಗೈತೆ ಒಳ್ತೋಗೈತೆ ಅಂತಂದು. ಹ್ಮ್ ಮನೆ ಅನ್ಸ್ಕೆ ನಾವ್ ಸೊಸೆಗಳು ಅದಾವೆ, ಅವುಗಳು ಏನು ನೋಡೋದೇ ಇಲ್ಲ. ಹ್ಮ್ ಎಲ್ಲೆಲ್ಲಿ ಏನೇನ್ ಉಳ್ತೋಗೈತೆ ತೊಳೆದಿಡ್ಬೇಕು, ಮಾಡ್ಬೇಕು ಅನ್ನೋದೇ ಇಲ್ಲ. ಹ್ಮ್ ಎಲ್ಲ ನಾನೇ ಮಾಡ್ಬೇಕು. ಜವಾಬ್ದಾರಿ ಇರೋ ಹೆಂಗಸುಗಳಾಗಿದ್ರೆ ಹಾ ಇದನ್ನೆಲ್ಲ ಮಾಡ್ಕೊಂತದ್ವು. ಹ್ಮ್ ಎಲ್ಲೆಲ್ಲಿ ಏನೇನ್ ಆಗೈತೆ, ಏನೇನ್ ಬದುಕ್ ಮಾಡ್ಕೋಬೇಕು ಅಂತಂದು. ಹ್ಮ್ ಜವಾಬ್ದಾರಿ ಇಲ್ದೇ ಇರೋವು ಇನ್ನೇನ್ ಮಾಡ್ತಾವೆ? ಅಡ್ಗೆ ಮಾಡೋದೊಂದು, ಬೇಸದೊಂದು ಈಟೆಯ. ಹಾ ಇನ್ ಉಳ್ದದ್ದೆಲ್ಲ ನಾನೇ ಮಾಡ್ಬೇಕು ಸಂಜೆ ಮೂಲೆಗೆ. ಹಾ ಏನೇನಿಲ್ಲ ಏನೇನ್ ಐತೆ ಅಂತಂದು. ಏನೋ ನಾನು ಇರೋವರೆಗೂ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೋದ್ಮೇಲೆ ಇನ್ನೇನ್ ಕತೆನೇ ಏನು. ಹಾ ಈ ಮನೆ ಅನ್ನೋದು ಮನೆ ಆಗಿರ್ತತೋ ಏನ್ ಗುಡ್ಸಿ ಗುಂಡ ಅಂತ ಮಾಡ್ತಾರೆ ಈ ಸೊಸೆಂದ್ರುಗಳು, ಗೊತ್ತಿಲ್ಲ. ಹ್ಮ್ ಏನೋ ಕಷ್ಟಪಟ್ಟು ಆಟ ಈಟ ಉಳಿಸ್ಕೊಂಡು ಈ ಮನೆನ ಅಚ್ಚುಕಟ್ಟಾಗಿ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದೀನಿ. ಆ ಇವುಗಳು ಲೊಂಗಿಲ್ಲ ಲಗಾಮಿಲ್ಲದ ಕುದುರೆಗಳ ತರ ಆ ಮನೆ ತುಂಬಾ ಅಡ್ಡಾಡ್ಕೊಂಡು ಓಡಾಡ್ತವೆ. ಹಾ ಮನೆ ಜವಾಬ್ದಾರಿ ಅನ್ನೋದೇ ಇಲ್ಲ ಇವುಗಳಿಗೆ. ಹಾ ಯಾರ ತಂದ್ ಹಾಕಿದ್ರು ಮಾಡಾಕಿದ್ವಿ, ಆ ಇನ್ನೇನು ಅನ್ನೋ ತರ ಆಗೋಗ್ತತೆ.
ಏನಾತೆ ಪದ್ದಿ, ಯೂಟನ್ ಬಾಯ್ ಮಾಡ್ತಿದೀಯಾ ಅಲ್ಲ, ಯಾರ್ಗ ಬಡ ಬಡ ಅಂತಿದೀಯಾ?
ಹ್ಮ್ ನಂದು ಬಡ್ಕನ ಬಾಯಿ ನೋಡು, ಯಾವಾಗ್ಲೂ ಬಡ ಬಡ ಅಂತ ಬಡ್ಕೊಂತ ಇರ್ತತಿ.
ಅಯ್ಯ ಏನಾತೆ, ಇದ್ಯಾಕಂಗ್ ಸಿಟ್ಟಾಗಿದೀಯಾ?
ಮತ್ತಿನ್ನೇನ್ ಹೇಳನ್ರಿ?
ಇನ್ನೇನ್ ಹೇಳ್ತೀಯ, ಇರೋದನ್ನೇ ಹೇಳು.
ಇನ್ನೇನ್ ಹೇಳಣ? ಅದರಲ್ಲ ನೀ ಮುದ್ದಿನ ಎರಡು ಗಂಡ್ ಮಕ್ಳುಗಳು ಹ್ಮ್ ಕಟ್ಗೆ ಬಂದಾರಲ್ಲ, ಏನ್ ಚಂದ್ರನ ಅವ್ರುಗಳು ನೆಟ್ಟಗೆ ಕೆಲಸ ಮಾಡಿದ್ರೆ ನಾನ್ ಯಾಕೆ ಹಿಂಗ್ ಬಡ ಬಡ ಅಂತಿದ್ದೆ? ಹ್ಮ್
ಈಗೇನಾತೆ, ಏನ್ ಮಾಡಿದ್ರು?
ಇನ್ನ ಏನು ಮಾಡಿಲ್ಲ. ಯಾಕೆ ಹೇಳು? ನಾನು ಅದಿನಲ್ಲ ಅದಕ್ಕೆ. ಹ್ಮ್ ಇನ್ನ ನಾನು ಹೋದ್ಮೇಲೆ ಇನ್ನೇನೋ ಕತೆನೇ ಏನು. ಹ್ಮ್ ಅದನ್ನ ಹೇಳ್ತಾ ಇದೀನಿ.
ಅಯ್ಯ ನೀನ್ ಹೋದ್ಮೇಲೆ ನೋಡ್ಕೊಂಡ್ರಾತು, ಈಗೇನಾಗೈತೆ ಹೇಳು.
ಆ ಏನಂದ್ರಿ? ಹಂಗಾದ್ರೆ ನಾನು ಹೋಗ್ಬೇಕೇನು? ನೀನು ನಾನು ಹೋಗೋದನ್ನೇ ಕಾಯ್ತಿದ್ಯೇನು?
ಅಯ್ಯೋ ಹಂಗಂದ್ಬಿಟ್ನಾ? ಏ ಹಂಗಲ್ ಕಣೆ.
ಇನ್ ಹೆಂಗೆ? ಮತ್ತಿನ್ ಹೆಂಗೆ? ಆ ಹೇಳೋದ್ ನೋಡಿ ಹೆಂಗ್ ಹೇಳ್ತಿದೀರ. ಆ ನಾನು ಹೋದ್ಮೇಲೆ ಹ್ಮ್ ನೋಡ್ತೇನಂತಿ.
ಅಯ್ಯೋ ಏನೋ ಮಾತಾಡ್ತಾ ಮಾತಾಡ್ತಾ ಹಂಗೆ ಬಾಯಾಗ ಬಂದ್ಬಿಡ್ತು ಕಣೆ.
ಬರುತ್ರಿ ಬರುತ್ತೆ ನಿಮ್ಗೆ. ಹ್ಮ್ ನಾನು ದಿನ ಹಿಂಗ್ ಬಡ ಬಡ ಅನ್ನೋದು ನಿನಗೆ ಕೇಳಕ್ ಆಗ್ತಿಲ್ಲ, ಅದಕ್ಕೆ ಯೋಟ್ ಬಡ ಓದಳಿಕೆ ಅಂತ ಕಾಯ್ತಾ ಇದೀಯ.
ಲೇ ಪದ್ಯ, ನಾನೇನಾರು ಹೇಳಿದ್ರೆ ನೀನೇನ ಅರ್ಥ ಮಾಡ್ಕೊಂತೀಯ ಕಣೆ. ಅಯ್ಯ
ಆ ಇನ್ನೇನ್ ಅರ್ಥ ಮಾಡ್ಕೊಂಡಾರು? ಆ ನೀನ್ ಹೇಳೋದು ಹಂಗೆ ಇತ್ತು.
ಲೇ ನೀನು ಬಡ ಬಡ ಅಂತಿದ್ದೆಲ್ಲ ಯಾಕಂಗ ಅಂತಿದೀಯ ಅಂತ ನಾನ್ ವಿಚಾರ್ಸಕ್ ಬಂದ್ರೆ ನೀನ್ ನನ್ ಮೇಲೆ ಬರ್ತೀಯಲ್ಲೇ.
ಇನ್ನೇನ್ ವಿಚಾರಿಸ್ತೀರಾ ನೀವು? ಹ್ಮ್ ನಾನ್ ಇರೋ ಗಂಟಿ ಮನೆ ಅಚ್ಚುಕಟ್ಟ ಆಟೆಯ. ಹ್ಮ್ ನಾನ್ ಹೋದ್ಮೇಲೆ ಇನ್ನೇನ್ ಅಚ್ಚುಕಟ್ಟಿಲ್ಲ ಇಲ್ಲಿ. ಹ್ಮ್ ನಿನ್ ಟೈಮ್ ಸರಿ ಕೂಳ್ ಸಿಕ್ಕತ್ತೋ ಇಲ್ಲೋ ಗೊತ್ತಿಲ್ಲ. ಹ್ಮ್ ನಿನ್ ಸೊಸೆಂದ್ರುಗಳು ಎದ್ದಳದೇ ತುಟ್ಟಿ ಹತ್ತು ಗಂಟೆ ಆದ್ಮೇಲೆ. ಹ್ಮ್ ಅಲ್ಲಿವರೆಗೂ ಕಾಪಿಲ್ಲ, ತಿಂಡಿಲ್ಲ, ನೀರಿಲ್ಲ, ಏನೂ ಇಲ್ಲ. ಹ್ಮ್ ಒಣಗಣಸ ಇವನ ನಾನ್ ಇರೋದಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಅವ್ರ ಎದ್ದಾಳ ಹೊಟ್ಟತ್ತಿಗೆ. ಹ್ಮ್ ಇವುಗಳು ಇನ್ನೂ ಬುದ್ಧಿನೇ ಕಲಿಯಂಗಿಲ್ಲ. ಹ್ಮ್ ಇನ್ನು ಬೇಗ ಬೇಗ ಎದ್ದೇಳ್ಬೇಕು, ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಮನೆಗೆ ಏನಿಲ್ಲ, ಎತ್ತಿಲ್ಲ, ಏನ್ ಮಾಡ್ಬೇಕು ಬದುಕ ಅನ್ನೋದೇ ಇಲ್ಲ. ಹ್ಮ್ ಎಲ್ಲ ನಾನೇ ಮಾಡ್ತಾ ಇದೀನಿ. ಹ್ಮ್ ಅದಕ್ಕೆ ವಟ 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 ಬಡ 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 ಅಂತ ಮಾತಾಡ್ತಾ ಇದೀನಿ.
ಅಯ್ಯ ಈಟೇನಾ ಕೊಲ್ತ್ಕಂತಾರ ಬಿಡೆ. ಹ್ಞೂ ಏನ ನೀನ್ ಇದೀಯಾ ಅಂತಂದು ಹಂಗ್ ಮಾಡ್ತಾರ ಆಟೆಯ. ಹಾ ನೀನ್ ಇಲ್ದೇ ಇದ್ದಾಗ ಎಲ್ಲ ಬದುಕುಗಳ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡ ಹೋಗ್ತಾರೆ.
ವಾ, ಹಂಗಾರ ನನ್ ಮನೆಗಿರೋದ್ ಬ್ಯಾಡ ಏನಂಗಾರೆ? ಆ ನನ್ ಮನೆಗಿಲ್ದೆ ಇದ್ರೆ ಎಲ್ಲ ಬದುಕು ಮಾಡ್ಕೊಂಡು ಹೋಗ್ತಾರಾ?
ಹಂಗಲ್ ಕಣೆ, ಅಯ್ಯೋ ಇವಳ ಹತ್ರ ಮಾತಾಡೋದೇ ಕಷ್ಟ. ಆ ಏನ ಮಾತಾಡಿದ್ರೆ ಇನ್ಯಾವುದಕ್ಕೋ ಲಿಂಕ್ ಮಾಡ್ತಾಳೆ. ಆ ನಾನು ಹೇಳಿದ್ದು ಹ್ಞೂ ನೀನ್ ಇದ್ರು ಇಲ್ದೇ ಇದ್ರು ನಿಧಾನ ಕಲ್ತ್ಕೊಂಡು ಹ್ಞೂ ಅವ್ರು ಮಾಡ್ಕೊಂತಾರ ಬದುಕ, ನೀನ್ ಯಾಕೆ ಇಷ್ಟೊಂದು ಬಡ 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 ಅಂತ ಬಡ್ಕತೀಯ ತಾಯಿ ಅಂತ ಹೇಳಿದ್ದು. ಹ್ಞೂ ಅವ್ರಿಗೆ ಗೊತ್ತಿಲ್ವೇ ಏನ ನೀನ್ ಅದಿಯಲ್ಲ ಎಲ್ಲ ನಮ್ಮ ಅತ್ತೆ ನೋಡ್ಕೊಂಡು ಹೋಗೋದ್ ಜವಾಬ್ದಾರಿಯಿಂದ ಅಂತ ಅವುಗಳಿಗಿನ ಜವಾಬ್ದಾರಿ ಬಂದಿಲ್ಲ. ಹ್ಞೂ ಅವರು ನಿಧಾನಕ್ಕೆ ನೀನು ನೋಡಿ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ತಾರ ಬಿಡು. ನೀನು ಹೇಳ್ಕೊಡ್ಬೇಕು, ಹಿಂಗ್ ಮಾಡ್ಬೇಕು ಹಿಂಗ್ ಬಿಡ್ಬೇಕು ಅಂತಂದು. ಹ್ಞೂ ನೀನ್ ಸುಮ್ಮನೆ ಹೇಳ್ದಲೆ ಮಾಡ್ದಲೆ ಹಿಂಗ್ ಬಡ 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 ಅಂತಿದ್ರೆ ಹೆಂಗ್ ಕಲ್ತ್ಕೊಂತಾರ ಅವ್ರು. ಕಲ್ತ್ ಏಳು ನಿಲ್ಸಿ ಹಿಂಗ್ ಮಾಡ್ರವ ಎದ್ದಾಡ್ರವ ಅಂತಂದು.
ಅಯ್ಯಯ್ಯಯ್ಯಯ್ಯ, ಪಾಪ ಹಾಲ್ ಕುಡಿಯೋ ಮಕ್ಕಳು ನೋಡವು, ಇನ್ನು ಹೇಳ್ಕೊಡ್ಬೇಕು ನಾವು ಮಾಡಿ ಅಂತಂದು. ಹ್ಮ್ ಮದ್ವೆ ಯಾರು ಮದ್ವೆ ಆಗ್ ಬಂದವ ಯಾಕೋ ಗೊತ್ತಾಗಲ್ವಾ? ಹಾ ಜವಾಬ್ದಾರಿ ಇಲ್ವಾ? ಹಾ ಮನೆಗೆ ಅವ್ರವ್ವ ನೋಡಿ ಕಲ್ತ್ಕೊಂಡ್ ಬಂದಿಲ್ವಾ? ಹಾ ಏನ್ ಹೇಳ್ಕೊಡೋದ ನಾವು?
ಲೇ ಅವ್ರ ಮನೆಗೆ ಇದ್ದು ಬಂದಿರೋದೇ ಬೇರೆ ಆಗಿರ್ತತಿ. ಆ ನಮ್ಮ ಮನೆ ರೀತಿ ನೀತಿನೇ ಬೇರೆ ಇರ್ತತಿ. ಹಾ ಅವುಗಳಿಗೆ ಒಂದೊಂದು ಗೊತ್ತಾಗಲ್ಲ ನಮ್ಮ ಮನೆ ರೀತಿ ನೀತಿ ಏನು ಅಂತಂದು. ಹಾ ನಾವ್ ಹೇಳ್ಕೊಡ್ಬೇಕು ನಮ್ಮ ಮನೆ ರೀತಿ ನೀತಿ ಹಿಂಗೈತವ ಅಂತಂದು. ಆ
ಸಾಕ್ ಮಾಡ್ರಿ ನಿಮ್ ಮಾತಾ, ಹೋಗ್ರಿ. ಚಾಗಿ ಆಗೈತೆನಲ್ಲಿ, ಹಾ ಕುಡಿ ಹೋಗ್ರಿ.
ನೀನಿಷ್ಟೇ, ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. ಹಾ ನೀನು ಈ ಬಡ ಬಡ ಅನ್ನೋದು ಮಾತ್ರ ಬಿಡಲ್ಲ. ಹ್ಞೂ
ಹೌದೌದು, ನಾನ್ ಹಂಗೆ, ನಾನ್ ಬಡ ಬಡ ಅಂತಾನೇ ಇರೋದೆ. ಹ್ಮ್ ನನಗ್ ಬಡ ಬಡ ಅಂದ್ರೇನೆ ಸಮಾಧಾನ. ಹ್ಮ್ ನೀವೀಗ ಹೋಗ್ರಿ ಹೋಗ್ರಿ, ಅಲ್ಲಿ ಚಾ ಆಯ್ತು ಹೋಗ್ರಿ, ರೆಡಿ ಆಗಿಟ್ಟತಿ. ಹಾ ನಿಮ್ಗೆ ಗೊತ್ತಲ್ಲ ಚಾ ಬೇಕೇ ಬೇಕು ಅಂತಂದು ರೆಡಿ ಮಾಡಿ ಇಟ್ಟೇನೆ ಅಲ್ಲ, ಹೋಗ್ ಹೋಗು.
ಏನಾರ ಮಾಡ್ಕೆ ಹೋಗು, ನಾನು ಚಾ ಕುಡಿಯಕ್ಕೆ ಹೋಗ್ತೀನಿ. ಲೀಲಾ, ಅವ ಲೀಲಾ,
ಓ ಮಾವರ ಬಂದೇನ್ರಿ?
ಏ ಮತ್ತೇನ್ ಬರೋದ್ ಬೇಡವಾ, ನೀ ಮತ್ತೇನ ಚಾ ಮಾಡಿಟ್ಟಳಂತಲ್ಲ, ಒಂದ್ ಹನಿ ಸೋಸ್ಕೊಂಬರವ.
ಆ ಸರಿ ರೀ ಮಾವರ, ಆತು.
ಪದಿ ಅವು ಉಣ್ತೇನೆ.
ಹಾ ಉಂಡದ್ದು ಆತು, ತಿಂದದ್ದು ಆತು, ಹ್ಮ್ ಮತ್ತೋಗಿ ಹಾಸಿಗೆ ಮೇಲೆ ಬಿತ್ಕೊಂಡದ್ದು ಆತು.
ಏ ಅದ್ಯಾಕೆ ಹಂಗಂತೀಯೇ?
ಮತ್ತಿನ್ನೇನ್ ಹೇಳಿ? ಹ್ಮ್ ಸುಮ್ ಕುತ್ಕೊಂಡ್ ಚಾ ಕುಡೀರಿ ನೀವು, ಸುಮ್ನೆ ಸಿಟ್ಟು ಬರ್ಸ್ಬೇಡ್ರಿ. ಹಾ ಇರೋದನ್ನೇ ಹೇಳ್ದೆ. ಹಾ ಮುದಿಕ್ ಏನ್ ಮಾಡ್ತತೆ ಹೇಳು? ಹಾ ಬರ್ತತೆ ಉಣ್ತತೆ, ಆ ಒಂದ್ಸಲಿ ಹಿಂಗೆ ವಟ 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 ಅಂದು ಬಡ ಬಡ ಅಂದ್ ನಾಲ್ಕು ಮಾತು ಬೈದ್ಬಿಟ್ಟು ಆ ಮಾತ್ ಮೆಟ್ಲೇರಿ ಹೋಕತಿ. ಆ ಇನ್ನ ಆ ಮಾವನ ಹತ್ರ ಪೋಟ್ದಾಗೂ ಬಿಡಲ್ಲ, ಆ ಪೋಟಕ್ಕೂ ವಟ ವಟ ಅಂತ ಮಾತಾಡ್ತಾನೆ ಇರೋದೆ.
ಅಯ್ಯೋ ಅವನ್ನೇನು ಹೊಸ್ದಾಗಿ ನೋಡ್ತೀನಿ, ನಿನಗೆ ಗೊತ್ತಿಲ್ವೇನ್ಲೆ? ಅವುಗೆ ಅಪ್ಪನ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಕ್ಕಿಲ್ಲ. ಹ್ಞೂ ಅದಕ್ಕೆ ಅವ್ವ ಯಾವಾಗಲೂ ಮಾತಾಡ್ತಾನೆ ಇರ್ತಾಳೆ. ಈಗ ನೀ ನೋಡು, ನನ್ನ ಜೊತೆಯ ಒಟ ಒಟ ಅಂತ ಮಾತಾಡ್ಲಿಲ್ಲ ಅಂದ್ರೆ ನಿನಗೆ ಸಮಾಧಾನನೇ ಆಗಕ್ಕಿಲ್ಲ. ಹಂಗೆ ಅವ್ಗೆ ಅಪ್ಪನ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಹ್ಞೂ ಅದಕ್ಕೆ ಹಂಗೆ ಮಾತಾಡ್ತಿರ್ತ ತಾಟೆ.
ಹಾ ಗೊತ್ತಾತ್ ಬಿಡ್ರಿ, ಅಂದ್ರೆ ನಾನು ವಟ ವಟ ಅಂತೀನಿ ಅಂತ ಅರ್ಥ ಆತು. ಮಾವರ ಚಾ ತಗೋರಿ.
ಆ ತಂಬರವ ತಂಬ, ತಲೆ ಭಾಳ ಬಿಸಿ ಆಗ್ಬಿಟ್ಟತ್ ಕಣವ. ಆ ಹೆಂಗ ಚಾ ತಂದು ಕೊಟ್ಟೆ ಸರಿ ಹೋತು.
ಹೌದೇನ್ರಿ ಮಾವರ, ಯಾಕ್ರಿ?
ಏ ಸುಮ್ಕಿರು ಸುಮ್ಕಿರು ಸುಮ್ಕಿರು, ನಿಮ್ಮತ್ತೆ ನಿಮ್ಮತ್ತೆ.
ಓ ಹಂಗೇನ್ರಿ, ಸರಿ ಸರಿ. ಏನೋ ಮಾವ sose ಇಬ್ರು ಹೊಸ ಹೊಸ ಅಂತಾರಲ್ಲ, ಏನ್ರಿ ಅದು?
ಏ ಏನಿಲ್ಲ, ಚಾ ಬಾರಿ ಚೆನ್ನಾಗೈತಿ.
ಅತ್ತೆವ್ರ ನಿಮ್ಗೂ ಚಾ ತಂದ್ ಕೊಡ್ಲೇನ್ರಿ? ಅಲ್ಕಣೆ, ನನ್ನೇನು ನಿಮ್ಮ ಮಾವ ಏನ್ ಮಾಡ್ಕೊಂಡೀಯ? ಆ ನಿಮ್ಮ ಮಾವಯ್ಯ ಯಾವಾಗ ಬೇಕಾವಾಗ ಚಾ ಕುಡಿತಾರಲ್ಲ ಹಂಗ ನಾನು ಚಾ ಕುಡಿತೀನಿ ಅನ್ಕೊಂಡಿಯಾ? ಆ ದಿನಕ್ಕೆ ಒಂದೇ ಕಿತ ನಾನು ಚಾ ಕುಡಿಯೋದು, ಅದು ಬೆಳಗ್ಗೆ ಮಾತ್ರ. ಹ್ಮ್ ಹ್ಮ್ ಆಗ್ಲೆಲ್ಲ ಚಾ ತಂದ್ ಕೊಡ್ತಾಳಂತೆ ಚಾನ. ಹಾ ನಾನೇನ್ ಕುಡಿಯಕ್ಕಿಲ್ಲ. ಅಯ್ಯ ಅತ್ತೆವ್ರ, ನೀವು ಯಾರಾದ್ರೂ ಮನೆಗ್ ಬಂದ್ರೆ ಅವ್ರ ಜೊತೆಗೆ ಚಾ ಕೊಡ್ರಿ ಅಂತ ಹೇಳ್ತಿರಲ್ರಿ, ಅವಾಗ ಅವ್ರ ಜೊತೆ ಎಲ್ಲ ಕುಡಿತಿರಲ್ರಿ, ಅದಕ್ಕೆ ಕೇಳಿದೀನ್ರಿ. ಅವ್ರಂದ್ರೆ ಬಂದರಿದ್ರಿ ಮತ್ತೆ ಸುಮ್ನೆ ಇರಕ್ಕಾಕತ್ತೆ. ಅವ್ರ ಜೊತೆ ಏನೋ ಬೇಜಾರಾಗ್ಬಾರ್ದು ಅಂತಂದು ಒಂದ್ ಹನಿ ಹಂಗ್ ಕುಡಿತೀನಿ ಆಟೆಯ. ಹೌದೇನ್ರಿ, ನೀವು ಕುಡಿತಿದ್ರಲ್ರಿ, ಅದಕ್ಕೆ ಮಾವರ್ ಜೊತೆ ಏನಾದ್ರೂ ಕುಡಿತೀರೇನ್ರ ಅಂತ ಕೇಳಿದ್ರಿನ್ರಿ. ಹ್ಮ್
ನಿಮ್ಮ ಅತ್ತಿಗೆ ಯಾಕೆ ಹೇಳಕ್ ಹೋಕ್ಕಿಯವ? ಆಕಿ ನೀನೇನು ಹೇಳಿದ್ರು ಒಪ್ಕೊಳ್ಳಲ್ಲ. ಹ್ಞೂ ಆಕಿ ಕುಡಿದ್ರು ಕುಡ್ದಿಲ್ಲ ಅಂತಾನೆ ಹೇಳೋದು. ಹ್ಞೂ ಸುಮ್ಮನೆ ಹೋಗ್ಲಿ ಹ್ಞೂ ಅಂತ ಸುಮ್ಮನಾಗು.
ಸರಿ ರೀ ಮಾವರ, ಆಯ್ತು. ಏನೇ ಅದು ಸರಿ ರೀ ಮಾವರ ಅಂತಿದ್ಯಾ? ಏನೇ ಇಲ್ರಿ ಅತ್ತರ, ಸುಮ್ನೆ ಹಂಗೆ ಮಾವಯ್ಯರು ಏನೋ ಕೇಳ್ತಾ ಇದ್ರಿ, ಸರಿ ರೀ ಅಂತ ಹೇಳ್ದೆ ರೀ. ಸರಿ ಸರಿ, ಅಡಿಗೆ ಆತೇನು? ಇಲ್ರಿ ಅತ್ತರ, ಪಲ್ಯ ಎಲ್ಲ ಮಾಡಿಟ್ಟೇನ್ರಿ, ಇನ್ನೇನು ರೊಟ್ಟಿ ತಟ್ಬೇಕ್ರಿ. ಸರಿ ಸರಿ, ಹೋಗ್ ಹೋಗ್ ಬೇಗ ಬೇಗ ತಟ್ಟು. ಹ್ಞೂ ಸರಿ ರೀ ಅತ್ತರ, ಇನ್ನೇನು ಒಂದ್ ಹತ್ತು ನಿಮಿಷ ರೀ, ಹ್ಞೂ ಹಾಗೆ ಬಿಡ್ತದೆ. ಸರಿ ಸರಿ, ಒಂದಿಟ್ಟು ಬೇಗ ತಟ್ಟು. ಹ್ಮ್ ಅವನಿಗೆ ರಂಗುಗೆ ಮಧ್ಯಾಹ್ನದ ಊಟ ಕೊಡ್ಬೇಕು. ಹ್ಮ್ ಅವನೇನ್ ಮನೆಗ್ ಬರ್ತಾನ ಏನು? ಹ್ಮ್ ಅಲ್ಲೆಯ ಕೊಟ್ ಕಳ್ಸು ಅಂತ ಹೇಳಿದ್ದ ಮಲ್ಲಿ ಕೈಗೆ. ಹ್ಮ್ ಆ ಮಲ್ಲಿ ಹೋದ್ಲ ಇದ್ದಾಳ. ಅತ್ತೆಯವರ ಮಲ್ಲೇನ್ರಿ, ಮಲ್ಲಿ ಅವಾಗ್ಲೇ ಹೋದ್ಲು ರೀ. ಅವಳು ಏನೋ ಅವ್ರ ಅವರಿಗೆ ಹುಷಾರಿಲ್ಲ ಅಂತ ಹೇಳಿ ಅವಾಗ್ಲೇ ಹೋದ್ಲು ರೀ. ಅಯ್ಯೋ ಇಟ್ ಬಿರ್ನೆ ಹೋದ್ಲಾ? ಎಲ್ಲ ಬದುಕ್ ಮಾಡಿಟ್ಟು ಹೋದ್ಲ, ಹಂಗೆ ಹೋದ್ಲಾ? ಮಾಡೇಳ್ರಿ ಅತ್ತರ, ಆ ಬಾಂಡಿ ಎಲ್ಲ ತೊಳೆದ್ಬಿಟ್ಟು ಆ ನೆಲ ಎಲ್ಲ ಸಾರ್ಸ್ಬಿಟ್ಟು ಹೋದ್ಲು ರೀ. ಹೌದಾ? ಅಯ್ಯೋ ಅಯ್ಯೋ, ನನಗೊಂದು ಈಟ್ ಹೇಳಿಲ್ಲ ನೋಡ್, ಹಂಗೆ ಹೋಗಿದ್ದಾಳೆ. ಅದೇನೋ ಗೊತ್ತಿಲ್ರಿ ಅತ್ತೆಯವರ, ಅವಳು ಕೆಲ್ಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬಡ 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 ಅಂತ ಹೊರಟ್ಬಿಟ್ಲು ರೀ.
ಅಯ್ಯ ಹೌದೇನು, ಪಾಪ ಅವ್ರವ್ಗೇನೋ ಹುಷಾರಿರ್ಲಿಲ್ಲ ಅಂತಂದ್ಲು ಬೆಳಗ್ಗೆ, ಅದಕ್ಕೆ ಹೋಗಿದಾಳೆ. ಹ್ಮ್ ಒಂದಿಟ್ ಏನಾರ ಕಟ್ ಕಳ್ಸ್ಬೇಕಾಗಿತ್ತು, ಕಟ್ ಕಳ್ಸಿದೆ ಇಲ್ಲ? ಇಲ್ರಿ ಅತ್ತರ, ನೀವೇನು ಹೇಳಲಿಲ್ಲಲ್ರಿ ನನಗೆ ಕಟ್ ಕಳ್ಸ್ರಿ ಅಂತಂದು, ಅದಕ್ಕೆ ನಾನು ಏನು ಕೊಡ್ಲಿಲ್ಲಲ್ರಿ ಅವಳಿಗೆ. ಅಯ್ಯೋ ನಿನಗ ಎಲ್ಲ ಹೇಳ್ಬೇಕು, ಹ್ಮ್ ಗೊತ್ತಾಗಲ್ಲ ನಿನಗೆ. ಆ ಪಾಪಕ್ಕೆ ರವು ಹುಷಾರಿಲ್ಲ ಅಂದ್ರೆ ಮತ್ ಮನೆಗೆ ಯಾರು ಅಡ್ಗೆ ಮಾಡಿರ್ತಾರೆ? ಆ ಒಂದಿಟ್ ಏನಾರ ಅಡ್ಗೆ ಕಳ್ಸಿದ್ರೆ ರವು ಕೊಟ್ಟು ಅಕ್ಕಿನ ಉಣ್ತಿದ್ಲು. ಹಾ ನಿನಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಅತ್ತೆವ್ರ, ನೀವೇ ಏನಾದ್ರೂ ಹೇಳಿಲ್ದಂಗ್ ಕೊಟ್ರೆ ಕೊಟ್ಟೆ ಅಂತ ಬೈತಿರ್ರಿ, ಅದಕ್ಕೆ ನಾನು ನೀವೇನು ಹೇಳಿಲ್ಲಲ್ರಿ, ಅದಕ್ಕೆ ನಾನು ಏನು ಕೊಡ್ಲಿಲ್ಲ ರೀ. ನೀವ್ ಹೇಳಿದ್ರೆ ನಾನು ಕೊಡ್ತಿದ್ದೆ ರೀ. ನಾನು ಹೇಳ್ದಂಗೆ ಏನಾದ್ರೂ ಕೊಟ್ಟೆ ಅಂದ್ರೆ ನೀವು ನಂಗೆ ಸುಮ್ನೆನೆ ಬೈತಿರ್ರಿ, ಅದಕ್ಕೆ ನಾನು ಏನು ಕೊಡ್ಲಿಲ್ಲ ರೀ. ಈಗ ನೋಡಿದ್ರೆ ನಿಂಗೆ ಬುದ್ಧಿನೇ ಇಲ್ವಾ ಕೊಡ್ಬೇಕಾಗಿತ್ತು ಅಂತ ಹೇಳ್ತಿದ್ದೀರಿ. ನಾನು ಏನಂತ ಮಾಡೇನ್ರಿ? ಅಯ್ಯೋ ಸರಿ ಹೋತು, ಅದೊಂದೇ ಮಾತ್ನಿ ಹೇಳ್ಕೊಂತ ಇರ್ತಾಳೆ ಈಗ, ಸುತ್ತಾರ್ಸ್ಕೊಂಡ್ ಸುತ್ತಾರ್ಸ್ಕೊಂಡ್ ಸುತ್ತಾರ್ಸ್ಕೊಂಡ್. ಹ್ಞೂ ಸಾಕ್ ಸಾಕ್, ಹೋಗ್ ಹೋಗ್ ಕೊಡ್ಲಿ ರೊಟ್ಟಿಗೆಯ, ನಾನೇ ಹೋಗಿ ಆಮೇಲೆ ಕೊಟ್ಟು ಬರ್ತೀನಿ, ಇಲ್ಲಾಂದ್ರೆ ಅವಳೇ ಬರ್ತಾಳೆ ಸಾಯಂಕಾಲಕ್ಕೆ. ಹ್ಮ್ ಈಗ ಅವನಿಗೆ ಊಟ ಕಳಿಸ್ಬೇಕು. ಹೆಂಗಿದ್ರು ನಿಮ್ಮ ಮಾವೈ ಬಂದತೆ, ತಗೊಂಡೋಕತೆ, ಒಂದಿಟ್ ಬುತ್ತಿ ಕಟ್ಕೊಡು. ಹ್ಮ್ ಅವನಲ್ಲಿ ತ್ವಾಡ್ತಾ ಇರ್ತಾನೆ, ತಗೊಂಡೋಗ್ ಕೊಡ್ತತಿ. ಹ್ಮ್ ಸರಿ ರೀ ಅತ್ತವ್ರ, ಆಯ್ತು. ಇನ್ನೇನ್ ರೊಟ್ಟಿ ಮಾಡ್ತೇನ್ರಿ, ಇನ್ನೊಂದ್ ಹತ್ತು ನಿಮಿಷದಲ್ಲಿ ರೊಟ್ಟಿ ರೆಡಿ ಆಗ್ತದ್ರಿ. ಹ್ಮ್ ಹೋಗ್ ಹೋಗು, ಬೇಗ ಬೇಗ ತಟ್ಟು. ಹಾ ಇನ್ನ ರೆಡಿ ಆಗ್ತದ ರೆಡಿ ಆಗ್ತದ ಅಂತ ನಿಂತ್ ಬಿಟ್ರೆ ಹ್ಮ್ ಅದಕ್ಕೆ ಅದೇ ರೊಟ್ಟಿ ತಟ್ಕೊಂಡ್ ಬೆನ್ಕೊಂಡ್ಬಿಡ್ತತ. ಹೋಗ್ ಹೋಗು. ಇವ್ರು ಒಳ್ಳೆ ಎಲ್ಲದಕ್ಕೂ ನಂಗೆ ಬೈತಾನೆ ಇರ್ತಾರೆ, ಮಾಡಿದ್ರು ಬೈತಾನೆ ಇರ್ತಾರ್ರಿ, ಮಾಡ್ದೇ ಇದ್ರು ಬೈತಾನೆ ಇರ್ತಾರ್ರಿ. ಆಹಾಹಾಹಾ, ಹೋಗೋದ್ನ ನುಲ್ಕೊಂಡ್ ಹೆಂಗ್ ಹೋಗ್ಕಳ್?
ಪಾಪ ನನ್ sose ಸುಮ್ಮನೆ ಹೋಗ್ಬಿಡ್ತು.
ಏನನ್ರಿ
ಏ ಏನಿಲ್ಲ ಕಣೆ.
ಏನೋ ಅಂದಂಗಿತ್ತು?
ಏ ನಾನೇನಂದೆ, ರಂಗು ಉಣ್ಣಕ್ ತಗೊಂಡು ಹೋಗು ಅಂದ್ಯಲ್ಲ, ಅವನೇನು ಹೊಲ್ತ ಹೋಗಿದಾನ ಏನ್ ಇಲ್ಲೇ ಯಾ ದನ ಬಿಟ್ಕೊಂಡು ಹೋಗಿದಾನ ಅಂತ ಕೇಳಕ್ಕೆ ಹೇಳ್ದೆ.
ಹ್ಮ್ ನನ್ಗೆ ಗೊತ್ತು ಗೊತ್ತು, ಅವನು ತೋಡ್ತಾ ಹೋಗಿದ್ದಾನೆ ಎಮ್ಮೆಗಳನ್ನೆಲ್ಲ ಹೊಡ್ಕೊಂಡು. ಹ್ಮ್ ಅಲ್ಲಿಗೆ ಹೋಗು.
ಹ್ಞೂ ಸರಿ ಸರಿ ಆತು, ಒಂದಿಟ್ಟು ಬೇಗ ಬುತ್ತಿ ಕಟ್ಟು ಅಂದ್ ಲೀಲುಗೆ, ನಾನು ಇಲ್ಲೇ ಹೊರಗೆ ಹೋಗ್ಬರ್ತೀನಿ.
ಅಯ್ಯೋ ಮತ್ತಿನ್ನೆಲ್ಲಿಗೆ ಹೊಂಟ್ರಿ?
ಅಯ್ಯ ಎಲ್ಲೂ ಇಲ್ಲ ಕಣೆ, ಇಲ್ಲೇ ಬಂದೆ.
ಅಲ್ಲ ರೀ.
ಏ ಬಂದೆ ಇರೇ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದಿ ಇವ್ರನ್ನ ಹೊರಟೆ ಹೋಗಿದ್ದ ಪಾಪ ಅವನಿಗೆ ಉಣ್ಣಕ್ ತಗೊಂಡ್ ಹೋಗ್ಕರಿ ಅಂದ್ರೆ ಮತ್ತೆ ಅತ್ಲಾಗೆಲ್ಲ ಹೊಂಟ್ಬಿಟ್ರಲ್ಲ ಇವ್ರು. ಏನ್ರಿ?
ಏ ಬುತ್ತಿ ಕಟ್ಟಿಡು ಅನ್ನೇ ಬರ್ತೀನಿ.
ಅಯ್ಯೋ ಶಿವನೇ, ಮುಗೀತು. ಹಾ ಬರ್ತೀನಿ ಅನ್ನೋದು ಹೋದ ಕಡೆ ಹೋಗೇ ಬಿಡ್ತೀರ. ಹಾ ನೀನ್ ಬರ್ತೀರೋ ಹಂಗೆ ಹೋಗ್ತೀರೋ ಗೊತ್ತಿಲ್ಲ. ಯಾವಾಗ್ಲೂ ಈಟೆ ಇವ್ರದು, ಚಾ ಕುಡ್ದಿದ್ದೆ ತಡ. ಹ್ಮ್ ಎಲ್ಲತ್ತಿಗೂ ಹೊಂಟ್ ಬಿಡ್ತಾರೆ ಎತ್ಲಾಗರ. ಹಾ ಒಂದಿಟ್ ಮನೆ ಬದುಕು ಏನಾರು ಹೇಳಿದ್ರೆ ಅದನ್ನ ಮಾಡ್ಬೇಕು ಬೇಗ ಅನ್ನೋದೇ ಇಲ್ಲ. ಹ್ಮ್ ಬಂದ್ ತಡಿ ಬಂದ್ ತಡಿ ಅಂತ ಹೋಗೇ ಬಿಡ್ತಾರೆ. ಹ್ಮ್.